ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಭೂಮಿ ಸೀತಾರಾಮ ಕಲ್ಯಾಣದಲ್ಲಿ ಅಂತೂ ಇಬ್ರು ಕೂಡ ಸತಿಪತಿಗಳಾಗ್ತಾರೆ. ಇಬ್ರು ಹೊಸ ಜೀವನಕ್ಕೆ ಕಾಲಿಡ್ತಾ ಇರ್ತಕ್ಕಂಥ ಮೊದಲ ದಿನದ ಸಂಭ್ರಮ. ಭೂಮಿ ಹೇಳ್ತಾಳೆ, ಅಂತೂ ನನ್ನನ್ನ ಅಪಾಯದಿಂದ ಕಾಪಾಡಿದ್ರಿ ಅಂತೇಳಿ ಸತ್ಯಣ್ಣ ಅಜಿತ್ಗೆ ಇಬ್ಬರಿಗೂ ಕೂಡ ಕೈ ಮುಗಿದು thanks ಹೇಳ್ತಾಳೆ. ನಾನು ಎಷ್ಟೇ ಆಗ್ಲಿ, ಅಜಿತ್ನಿಗೆ ಹೇಳ್ತಾಳೆ ರೂಮ್ನಲ್ಲಿ, ಎಷ್ಟೇ ಆಗ್ಲಿ ನಾನು ಇನ್ಮೇಲೆ ನಿಮ್ ಸ್ವಂತ ಹೆಂಡತಿ. ಹೌದೇನು? ಹಾಗಾದ್ರೆ ಇನ್ಮೇಲೆ ಎಲ್ಲ ಶಾಸ್ತ್ರದ ಪ್ರಕಾರನೇ ಆಗ್ಲಿ, ಸಿದ್ಧಳಿದೆಯಾ ತಾನೆ ಅಂತ ಹೇಳಿ ಅವಳನ್ನ ಹಿಡ್ಕೊಳಕ್ ಹೋಗ್ತಾನೆ. ಹಿಡ್ಕೊಳಕ್ ಹೋಗ್ತಿದ್ದಾಗನೇ ಸಾಹೇಬ್ರೆ ಅಂತೇಳಿ ಓಡೋಟೋಕ್ ಹೋಗ್ತಾಳೆ. ಈ ಕಡೆ ಇಲ್ಲಿ ಶ್ರವಣನ್ ಜೊತೆ ಅಜಿತ್ತು ಮತ್ತೆ ಹಾಗೇನೆ ಭೂಮಿ ಇಬ್ರು ಕೂಡ ನಮಸ್ಕಾರ ಮಾಡ್ಕೊಳ್ಳೋದಿಲ್ಲ, ಅವ್ರ ಆಶೀರ್ವಾದ ತಗೊಳ್ಳೋದಿಲ್ಲ, ಮುಂದಕ್ಕೆ ಬಂದ್ಬಿಟ್ಟಿರ್ತಾರೆ. ಆದ್ರೆ ಇಲ್ಲಿ ಶ್ರವಣನಿಗೆ ಎಲ್ಲೋ ಒಂದ್ ಕಡೆ ಇಲ್ಲಿ ದೇವಯಾನಿ ಮಾತಾಡ್ತಾ ಇರ್ತಾಳೆ. ಅದೇ ಸಮಯಕ್ಕೆ ಶ್ರವಣ್ ಅಜಿತ್ತು ಇಬ್ರು ಕೂಡ ಬಂದಿರೋದು ಅವಳಿಗೆ ಗಮನಕ್ಕೆ ಬರೋದಿಲ್ಲ. ದೇವಯಾನಿ ಭೂಮಿನ ಇವತ್ತು ಏನಾದ್ರೂ ನಾನೇನಾದ್ರೂ ಸ್ವಲ್ಪ ಜಾತಕ ಬದಲಾಯಿಸೋದು ಸ್ವಲ್ಪ ತಡ ಆಗಿದ್ರು ಕೂಡ ಗುರುಗಳು ಇವತ್ತು ಮನಸ್ವಿನಿ ಅಂತ ಹೇಳಿ ಅನೌನ್ಸ್ ಮಾಡ್ಬಿಟ್ಟಿರೋರು. ಯಾಕೆ ಈ ವಿಷಯ ಹೇಳ್ತಾಳೆ ಅಂತ ಅಂದ್ರೆ, ಅಲ್ಲಿ ಮಗಳು ಅಂಜು ಬಂದಿದ್ದು ಇವಳು ಕೆನ್ನೆಗೆ ಬಾರ್ಸಿರ್ತಾಳೆ ಅಶ್ವಿನಿ ಕೆನ್ನೆಗೆ, ಇವಳಿಂದನೇ ಎಲ್ಲ ಹಾಳಾಗಿದ್ದು ಮಾಮ್, ಇಲ್ಲಾಂದ್ರೆ ನಾನು ಇಷ್ಟೊತ್ತಿಗೆ ಅಜಿತನ ಹೆಂಡತಿ ಆಗ್ಬಿಡ್ತಿದ್ದೆ ಅಂತ ಹೇಳಿ. ಇಲ್ಲ ಬಿಬಿ, ನೀನ್ ತಪ್ಪಾಗಿ ತಿಳಿದೀಯಾ, ಯಾಕೆ ಇಷ್ಟು ದುಡುಕ್ತೀಯ, ಇಬ್ರು ಯಾಕೆ ಜಗಳ ಮಾಡ್ಕೊಳ್ತೀರಾ, ದೊಡ್ಡ ಗುರುಗಳು ಇಷ್ಟೊತ್ತಿಗೆ ಅನೌನ್ಸ್ ಮಾಡ್ತಿದ್ರು ಅಂತಾನೆ ನಾನು ಅರ್ಜೆಂಟ್ ಅರ್ಜೆಂಟ್ ಆಗಿ ಇವಳನ್ನ ಮನಸ್ವಿನಿ ಪಾತ್ರದಲ್ಲಿ ನಿಲ್ಸಿದ್ದು, ನಿಂಗೆ ಗೊತ್ತಿಲ್ಲ ನಿನ್ಗೆ, ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಅವಳು ಭೂಮಿ ನಿಜವಾದ ಮನಸ್ವಿನಿ ಆಗಿ ನಿನ್ಗೆ ಇಲ್ಲಿ ಒಂದು ಅಣುನಷ್ಟು ಕೂಡ ಜಾಗ ಇರ್ತಾ ಇರ್ಲಿಲ್ಲ, ಗೇಟ್ ಪಾಸ್ ಕೊಡ್ತಾ ಇದ್ವಿ ಯಾವಾಗ್ಲೂ, ಗೊತ್ತಿದ್ಯಾ ನಿನಗೆ? ಅವಳನ್ನ ಈ ಭೂಮಿ ಮೇಲಿಂದನೇ ಅವಳನ್ನ ಹೇಗಾದ್ರೂ ಮಾಡಿ ಜಗತ್ತಿನಿಂದನೇ ಅವಳನ್ನ ಕಳಿಸ್ಬಿಡ್ಬೇಕು. ಅವ್ಳು ನೀನ್ ತಾಳಿ ಕಟ್ಟಿಸ್ಕೊಂಡಿದ್ರು ಕೂಡ ನಿನಗೆ ಸ್ಥಾನ ಸಿಗ್ತಾ ಇರ್ಲಿಲ್ಲ ಅವಳು ಬದುಕಿರೋದ್ರಿಂದ ಮೊದಲನೇ ಹೆಂಡತಿಯಾಗಿ ಅಂತ ಮಾತಾಡ್ತಾ ಇರ್ತಾಳೆ. ಇಲ್ಲಿ ಶ್ರವಣನು ಕೂಡ ಎಲ್ಲೋ ಒಂದ್ ಕಡೆ ಗೊತ್ತಾಗ್ತದೆ, ಇಲ್ಲಿ ಅಜಿತನು ಕೂಡ ಕೇಳಿಸ್ಕೊಬಿಡ್ತಾನೆ. ಕೇಳಿಸ್ಕೊಂಡು, ಮಿಸಸ್ ಅಶ್ವಿನಿ ಅವರೇ ಬನ್ನಿರಿ, ನಿಮ್ ಜೊತೆ ಮಾತಾಡ್ಬೇಕು ಸ್ವಲ್ಪ ಅಂತ ಹೇಳಿ ಕರೀತಾನೆ. ಶಾಕ್ ಆಗಿ ಹೋಗ್ತದೆ, ಅವಳು ಜಂಗಾಬಲ್ವೇ ಹುಡುಗೋಗ್ತದೆ. ದೇವಯಾನಿಗೂ ಕೂಡ ಅಷ್ಟೇನೆ, ಬಿಳ್ಚ್ಕೊಬಿಡ್ತಾಳೆ ಅಲ್ಲೇನೆ, ತರ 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 ನಡ್ಗೋಕೆ ಪ್ರಾರಂಭಿಸ್ತಾರೆ. ಶ್ರವಣನು ಕೂಡ ಅದೇ ಸಮಯಕ್ಕೆ ಬರ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಪ್ರೊಮೋ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.